ಇದು ಕ್ಲೋಸ್ಡ್ ಕಂಟೈನರ್ ಇದೆ, ಎಲ್ಲಿನೂ ಓಪನ್ ಇಲ್ಲ. ಸೊ ಹಾಗಾಗಿ ಸೇಫ್ಟಿ ತುಂಬ ಚೆನ್ನಾಗಿದೆ. ಇದು ಯಾವುದೇ ಪಬ್ಲಿಕ್ಕು ಏನಾದರೂ ತಮ್ಮ ಸರಕು ಸಾಗಣೆ ಏನಾದರೂ ಇದ್ದರೆ ಸಾಗಿಸೋವಂಥದ್ದು ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಎಲ್ಲ ಫೆಸಿಲಿಟೀಸ್ನೂ ಅವೈಲಬಿಲಿಟಿ ಇದೆ.
KSRTCಯಿಂದ ನಾವು ಕಾರ್ಗೋ ಟ್ರಕ್ಸ್ಗಳನ್ನು ನಾವು ಪಬ್ಲಿಕ್ಸಿಗೆ ನಾವು ಕೊಡ್ತಾ ಇದ್ದೇವೆ.
ನಮಸ್ಕಾರ ಹಾಸನ, ನಾವಿವತ್ತಿದ್ದೀವಿ ನಮ್ಮ ಹಾಸನದ ಡಿಪೋವಿನಲ್ಲಿ. ನಮ್ಮ ಕರ್ನಾಟಕ ಸಾರಿಗೆ 2023ರಲ್ಲಿ ಜನಸಾಮಾನ್ಯರಿಗೆ ಉಪಯೋಗ ಆಗುವಂತೆ ನಮ್ಮ ಕಾರ್ಗೋ ಸರ್ವಿಸನ್ನು ಶುರು ಮಾಡಿದ್ದಾರೆ. ಬನ್ನಿ, ಇದರ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ.
KSRTCಯಿಂದ ನಾವು ಕಾರ್ಗೋ ಟ್ರಕ್ಸ್ಗಳನ್ನು ನಾವು ಪಬ್ಲಿಕ್ಸಿಗೆ ನಾವು ಕೊಡ್ತಾ ಇದ್ದೇವೆ. ಸೊ ಪಬ್ಲಿಕ್ಸ್ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಾವು 100 ಕಿಲೋಮೀಟರ್ಸು ಕೊಡ್ತೇವೆ, 200 ಕಿಲೋಮೀಟರ್ಸ್ ಕೊಡ್ತೇವೆ, ಅಬೌಟ್ 200 ಕಿಲೋಮೀಟರ್ಸು ಕೊಡ್ತೇವೆ ನಾವು. ಸೊ ಪರ್ ಕಿಲೋಮೀಟರ್ 100 ಕಿಲೋಮೀಟರ್ಸ್ ಆಯಿತು ಅಂತಂದರೆ we charge ₹50 per kilometre. ಅಂದರೆ 5,000 ರುಪೀಸಿಗೆ 12 ಅವರ್ಸ್, 12 ಅವರ್ಸ್ನಲ್ಲಿ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು 100 ಕಿಲೋಮೀಟರ್ಸ್. ಅಥವಾ if you want to go for 200 kilometres, 24 ಅವರ್ಸ್ಗೆ ನಾವು ಕೊಡ್ತೇವೆ. That will cost you ₹40 per kilometre ನಾವು ಚಾರ್ಜ್ ಮಾಡ್ತೇವೆ. ಅಂದರೆ ₹8,000 for 200 kilometres. Above 200 kilometres ಹೋಯಿತು ಅಂತ ಹೇಳಿದ್ರೆ will be charging ₹35 per kilometre ನಾವು ಚಾರ್ಜ್ ಮಾಡ್ತೇವೆ. ಸೊ ಈ ಅನುಕೂಲವನ್ನು ಸಾರ್ವಜನಿಕರು ಬಳಸ್ಕೊಳ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ನಮಸ್ತೆ ಮೇಡಮ್, ನಾನು ಶಾಂತ್ ಕುಮಾರ್ ಅಂತ, depot manager, Hassan KSRTC depot 1. ನಮ್ಮ ಕಾರ್ಗೋ ಬಸ್ ಲಾರಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆಗಿದೆ. ಇದನ್ನು ಪಬ್ಲಿಕ್ ಸರ್ವಿಸ್ಗೋಸ್ಕರ ನಾವು ಬಿಟ್ಟಿದ್ದೀವಿ. ಇದು ಯಾವುದೇ ಪಬ್ಲಿಕ್ಕು ಏನಾದರೂ ತಮ್ಮ ಸರಕು ಸಾಗಣೆ ಏನಾದರೂ ಇದ್ದರೆ ಸಾಗಿಸೋವಂಥದ್ದು ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಎಲ್ಲ ಫೆಸಿಲಿಟೀಸ್ನೂ ಅವೈಲಬಿಲಿಟಿ ಇದೆ. ಇದು ಮ್ಯಾಕ್ಸಿಮಮ್ ಕೆಪಾಸಿಟಿ ಬಂದು 6 ಟನ್ವರೆಗೆ ನಾವು ಗೂಡ್ಸ್ನ ಫೆಸಿಲಿಟಿ ಕೊಟ್ಟಿದ್ದೀವಿ ತಗೊಂಡೋಗೋದಕ್ಕೆ ಸರಕು ಸಾಮಗ್ರಿಗಳನ್ನು. ಮತ್ತು ಇದು ಕ್ಲೋಸ್ಡ್ ಕಂಟೈನರ್ ಇದೆ, ಎಲ್ಲಿನೂ ಓಪನ್ ಇಲ್ಲ. ಸೊ ಹಾಗಾಗಿ ಸೇಫ್ಟಿ ತುಂಬ ಚೆನ್ನಾಗಿದೆ. ಇದ್ರ ಸ್ಪೇಸ್ ಬಂದು ನಿಯರ್ಲಿ 7 feet length ಇದೆ, 7 ಫೀಟ್ ಹೈಟ್ ಇದೆ, ಮತ್ತು 14 ಫೀಟ್ ಒಳಗಡೆ ಲೆಂತಿ ಸ್ಪೇಸ್ ಇದೆ. ತುಂಬ ಅಡ್ವಾನ್ಸ್ಡ್ ಸಿಸ್ಟಮ್ ಇದೆ. ಮತ್ತು ಇದು it is monitored by GPS tracking system ಇದೆ. ಯಾವುದೇ ಡ್ರೈವರು ಅಥವಾ ನಿಮ್ಮ ಗೂಡ್ಸು ಎಲ್ಲಿ ಟ್ರಾವೆಲ್ ಆಗ್ತಾ ಇದೆ, ಎಲ್ಲಿ ತನಕ ರೀಚ್ ಆಗಿದೆ, ಯಾವ ಟೈಮಲ್ಲಿ ಇದೆ ಅಂತ ಎಲ್ಲ ಫೆಸಿಲಿಟೀಸ್ನು ಇದರಲ್ಲಿ ಸಿಗ್ತಾ ಇದೆ. ಮತ್ತು ಅಡ್ವಾನ್ಸ್ಡ್ BS6 Tata vehicle ಇರೋದ್ರಿಂದ ಕಂಫರ್ಟ್ ಇದೆ. ಡ್ರೈವರ್ ಚಾಲನೆ ಮಾಡಬೇಕಾದ್ರೂ ಚೆನ್ನಾಗಿದೆ. ಮತ್ತು ಗೂಡ್ಸು ಕೂಡ ಫಾಸ್ಟೆಸ್ಟ್ ಟೈಮ್ನಲ್ಲಿ ಅವ್ರನ್ನ ಪ್ಲೇಸ್ನಲ್ಲಿ ರೀಚ್ ಆಗೋದಕ್ಕೆ ತುಂಬ ಅನುಕೂಲ ಇದೆ. ಎಲ್ಲರೂ ನಮ್ಮ ಕಾರ್ಗೋ KSRTCನ ಯೂಸ್ ಮಾಡಬೇಕು ಅಂತ ಮನವಿ ಮಾಡ್ತಾರೆ.